ಯಾವುದೇ ಸಂದರ್ಭದಲ್ಲಿ ಆಟದ ದಿಕ್ಕನ್ನೇ ಬದಲಾಯಿಸುವ ತಾಕತ್ತಿರೋದು
Hi guys, welcome back to Vlogger Kannadiga YouTube channel. ನೋಡಿದ್ರಲ್ಲ ಗಾಯ್ಸ್, gilli ಕ್ರೇಜ್ ಏನು ಅಂತ. ಸ್ವಲ್ಪ ಸ್ವಲ್ಪನೇ ನಮ್ಮ ಪ್ರೋಮೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸ್ವಲ್ಪ ಸ್ವಲ್ಪನೇ ಒಂದು ಕಟ್ ಆಫ್ ಪ್ರೋಮೋ ಥರ ನಾನು ಇನ್ನು ವಿಡಿಯೋ ಮಾಡೋಣ ಅಂತ ಇದ್ದೀನಿ ಗೈಸ್. ಯಾಕಪ್ಪ ಅಂತ ಅಂದರೆ ನನಗೆ ವಾಚ್ ಟೈಮ್ ಜಾಸ್ತಿ ಬೇಕು, ಹಾಗಾಗಿ ಅಲ್ಲಿ ಸ್ವಲ್ಪ ಕಟ್ ಆಫ್ ವಿಡಿಯೋ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ಮುಂದೆ ಬರುತ್ತೆ ಗೈಸ್. ಅದಕ್ಕೆ ನೀವು ಪೂರ್ತಿ ವಿಡಿಯೋ ನೋಡಲೇಬೇಕಾಗತ್ತೆ ಗೈಸ್. ಪೂರ್ತಿ ಪ್ರೋಮೋನ ನೋಡಬೇಕಂತಂದರೆ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ ಗೈಸ್. ಮೊದಲನೇದಾಗಿ ನಮ್ಮ ಯಾವುದೇ ಆಟವನ್ನು ಯಾವುದೇ ಥರ ತಿರ್ಸ್ಬಲ್ಲ gilli ನಟ ಅವರು ಗೈಸ್. ಯಾಕಪ್ಪ ಅಂತ ಅಂದರೆ ಅದು ಬಿಗ್ ಬಾಸ್ಗೂ ಕೂಡ ಅರ್ಥ ಐತೆ ನೋಡಿ ಗೈಸ್. ಯಾವ ಆಟನಾರು ಆಗಿರಲಿ ಗೈಸ್, ಯಾವ ಥರನಾದ್ರು ತಿರ್ಸ್ತಾರೆ ಅವರು. ಅದಕ್ಕೆ ಗಿಲ್ಲಿನೇ ಸಾಕ್ಷಿ ಅಂತ ಹೇಳ್ತಾ ನೆಕ್ಸ್ಟು ಮುಂದಿನ ಪ್ರೋಮೋ ನೋಡ್ಕೊಬರೋಣ.
ಕೇವಲ ಜೋಕರ್ಗೆ ಮಾತ್ರ.
ಮೀಟ್ರ್ ಇದ್ರೆ ಲಡಾಯಿಸು, ಮುಂದೆ ಬಂದ್ರೆ ಉಡಾಯಿಸು, ಜೊತೆಲಿದ್ಯಾ ಕಡಾಯಿಸ್ಬೇಡ.
ಓಕೆ ಗೈಸ್, ಮತ್ತೊಮ್ಮೆ ನನ್ನ ವಾಯ್ಸ್ಗೆ ಸ್ವಾಗತಗಳು. ಇದೇನಪ್ಪ ಅಂತ ಅಂದರೆ, ಇದು ಹೇಳೋಕ್ಕಿಂತ ಮೊದಲು ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ ಗೈಸ್. ಮುಂದಿಂದು ಏನಪ್ಪ ಅಂತ ಅಂದರೆ, ಮೀಟ್ರಿದ್ರೆ ಲಡಾಯಿಸು, ಮೀಟ್ರಿದ್ರೆ ಕಡಾಯಿಸು, ಜೊತೆಲಿ ನಿಂತ್ಕೊಂಡು ಲಡಾಯಿಸ್ಬೇಡ ಅಂತ ಹೇಳಿ. ಇದೇನಪ್ಪ ಅರ್ಥ ಅಂತ ಅಂದರೆ, ಅವತ್ತು ಒಂದು ಎಪಿಸೋಡಲ್ಲಿ ಧ್ರುವಂತ್ ಅವ್ರಿಗೆ ಈ ಮಾತನ್ನು biggboss ಅಲ್ಲ ನಮ್ಮ gilli ಅವ್ರಿಗೆ ಹೇಳಿದರು. ಯಾಕಪ್ಪ ಅಂತ ಅಂದರೆ, ಅವರು ಒಂದು ಜೊತೇಲಿ ನಿಂತ್ಕೊಂಡು ಅಶ್ವಿನಿ ಅವ್ರ ಜೊತೆ ಮಾತಾಡ್ತಿದ್ರಲ್ಲ, ಅದಕ್ಕೆ ಮೀಟ್ರ್ ಇದ್ದರೆ ನೀನು ಮಾತಾಡು, ಅವರ ಪರವಾಗಿ ಅಲ್ಲ ಮಾತಾಡೋದು ಅಂತ ನಮ್ಮ gilli ಅವರು ಧ್ರುವಂತ್ ಅವ್ರಿಗೆ ಬುದ್ಧಿವಾದ ಹೇಳಿದ ಒಂದು ಸಮಯದಲ್ಲಿ ನಮ್ಮ ಪಾಳರ್ ಗಿಲ್ಲಿ ಅವರು ಬುದ್ಧಿವಾದ ಹೇಳಿದ ಸಮಯದಲ್ಲಿ ಈ ಒಂದು ವಿಡಿಯೋನ ಹಾಕಿದ್ದಾರೆ ಅಂತಲೇ ಹೇಳ್ಬೋದು ಗೈಸ್. ಮುಂದಿನದಾಗಿ ಇನ್ನೊಂದು ವಿಡಿಯೋನ ನೋಡ್ಕೊಬರೋಣ. ಅದು ಅಭಿಮಾನಿಗೆ ಸಂಬಂಧಪಟ್ಟಿದ ವಿಡಿಯೋ. ನಮ್ಮ gilli ಅವರ ಅಭಿಮಾನಿಗೆ ಸಂಬಂಧಪಟ್ಟಿದ್ದ ವಿಡಿಯೋನ ಒಂದು ನೋಡ್ಕೊಂಬಂದು ತುಂಬಾ ಖುಷಿಯಾಯಿತು ಗೈಸ್ ನೋಡ್ಕೊಂಡು.
ನನಗೆ ಎಮೋಷನ್ ಆಗ್ಬಿಟ್ಟೆ ನಾನು. ಮನಿಗೂ ಅಭಿಮಾನಿಗೂ ಏನು ವ್ಯತ್ಯಾಸ ಗೊತ್ತಾ? ಮನಿ ಇವತ್ತು ಬರ್ತದೆ, ನಾಳೆ ಹೋಯ್ತದೆ. ಆದ್ರೆ ಅಭಿಮಾನಿ ಒಂದ್ಸಲಿ ಬಂದ್ರೆ ಯಾವತ್ತೂ ಹೋಗಲ್ಲ.
ಎಂಥ ಮಾತು ಗೈಸ್, ಮನಿಗಿಂತ ಅಭಿಮಾನಿನೇ ಹೆಚ್ಚು ಅಂತ ಹೇಳಿದ gilli. ಯಾವ ಕಂಟೆಸ್ಟೆಂಟ್ ಕೂಡ, ಯಾವ ಸೀಸನ್ ಕೂಡ ಈ ಥರ ಎಂಟರ್ಟೈನ್ಮೆಂಟ್ನ ಯಾವ ಒಂದು ಪರ್ಫಾರ್ಮರ್ ಕೂಡ ಕೊಟ್ಟಿರಲಿಲ್ಲ. ಅದರಲ್ಲೂ ಕೂಡ ಅಭಿಮಾನಿಗಳನ್ನ ಇಷ್ಟು ಪ್ರೀತಿ ಮಾಡೋ gilli ನಮಗೆ ಯಾರಿಗೂ ಕೂಡ ಸಿಗೋದಿಲ್ಲ ಗೈಸ್. ಯಾಕಪ್ಪ ಅಂತ ಅಂದರೆ ನಮ್ಮ gilli ಅವರು ಅಭಿಮಾನಿಗಳನ್ನ ಅಷ್ಟೊಂದು ಪ್ರೀತಿಸ್ತಿದ್ದಾರೆ. ನಾನು gilli ಅಭಿಮಾನಿ ಅಂತ ಹೆಮ್ಮೆಯಿಂದ ಹೇಳ್ಕೊಬೋದು ಗೈಸ್. ಹಾಗೇನೆ ಗೈಸ್, ನಮ್ಮ ಒಂದು ವೋಟಿಂಗ್ ಲೈನು ಸ್ಟಾರ್ಟ್ ಆಗಿತ್ತು. ಅಂದರೆ ಮಿಡ್ ವೀಕ್ ಎಲಿಮಿನೇಷನ್ ಯಾರನ್ನು ಕೂಡ ವೋಟಿಂಗ್ನ ಶೇರ್ ಮಾಡಬೇಡಿ. ಹಾಗೆಯೇ ನಮ್ಮ ಒಂದು ಬಿಗ್ ಬಾಸ್ನ ಕೊನೆಯ ಒಂದು ಆ ವೋಟಿಂಗ್ ಪ್ರಕ್ರಿಯೆ ಯಾವುದಪ್ಪ ಅಂದರೆ ವಿನ್ ಆಗಲಿಕ್ಕೆ ಬರುತ್ತೆ 99 ವೋಟ್ಸು. ಗಿಲ್ಲಿಗೆ ಹಾಕಿ, gilli ಅಭಿಮಾನಿಗಳಿಗೆ ಹೇಳ್ತಾ ಇದ್ದೀನಿ, ಗಿಲ್ಲಿಗೆ ಹಾಕಿ, ಯಾರಿಗೂ ಕೂಡ ವೋಟಿಂಗ್ನ ಶೇರ್ ಮಾಡಬೇಡಿ ಅಂತ ಹೇಳ್ತೀನಿ. ಯಾಕಪ್ಪ ಅಂತ ಅಂದರೆ ಈ 100 ದಿವಸಗಳು ನಮ್ಮನ್ನು ನಗಿಸಿರೋ ಜೀವ ಅದು. ಅದಕ್ಕೆ ವೋಟ್ ಹಾಕ್ತಲೇ ಇನ್ನು ಯಾರಿಗೂ ಕೂಡ ಹಾಕ್ಲೇಬೇಡಿ ಅಂತ ಹೇಳ್ತೀನಿ ಗೈಸ್ ನಾನು. ಮತ್ತು ಕೂಡ ಬೇರೆ ಬೇರೆಯವರು ಅವರವರ ಒಂದು ಇದಕ್ಕೆ ವೋಟ್ ಹಾಕಿ, ಅವ್ರವ್ರ ಒಂದು ಕಂಟೆಸ್ಟ್, ಯಾರನ್ನೂ ಕೂಡ ವೋಟಿಂಗ್ ಶೇರ್ ಮಾಡಬೇಡಿ. Thank you guys, subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಬರ್ತೀನಿ.